ಭದ್ರಗಿರಿ ಗುಡ್ಡ ಹಸಿರು ಗುಡ್ಡ ಆಗ್ಬೇಕು, ಭದ್ರಗಿರಿ ಮಾತಾಗ ಹಸಿರು ಸೀರಿ ಉಡಿಸಬೇಕು ಅಂತಕ್ಕಂಥ ಭಾವನೆ ಇತ್ತು. ಆ ಅಪ್ಪನ ಭಾವನೆಯನ್ನ ಆನಂದರಾಗ ಪೂರ್ಣ ಮಾಡ್ತಕ್ಕಂಥ ಕಾರ್ಯ ಮಾಡಿದ್ರು. ನನಗಿನ್ನೂ ತಕ್ಕ ಕಣ್ಣು ಮುಂದೆ ಕಟ್ಟಿದಂಗೈತಿ. ನಮ್ಮ ತಾಯಿ ಅಜ್ಜಿ ದೀಕ್ಷಾ ತಗೋಕಿಂತ ಮೊದಲ ತಮ್ಮದಡ್ಡಿ ಅವರ ಆಸ್ಪಾಸ್ ಮಂದಿ ಎಲ್ಲ ಬಂದ ರವಿವಾರಕ್ಕೊಮ್ಮೆ ನಡು ಬಂದ ಕೊಡದ್ಲಿ ನೀರ್ ಹಾಕ್ತಿರ ಹಚ್ಚಿದ ಗಿಡಗಳಿಗೆ. ನಾ ತಾಯಿ ಅಜ್ಜಿ ನಾಗ ನೋಡೇನಿ. ಗಟ್ಟಿ ಮುಟ್ಟಿದ್ದವ್ರ ಅವ್ರ ಮೊಮ್ಮಕ್ಕಳ ಎರಡು ಕೊಡ ನೀರ್ ಹಾಕಿರ ಅಟ್ಟ ಸಮಯದಾಗ ಮಾತಾಜಿ ಓಡ್ಯಾಡಿ 3-4 ಕೊಡ ನೀರ್ ಹಾಕ್ತಿದ್ದು. ಅಷ್ಟು ಆಕ್ಟಿವಿಟಿ ಇತ್ತು ಅವ್ರು. ನೋಡ್ರಿ, ಆ ಭದ್ರಗಿರಿ ಮಾತಾನ್ ಸೇವಾ, ಭಾರತ ಮಾತಾನ್ ಸೇವಾ, ಕನ್ನಡ ನಾಡಿನ ಸೇವಾ, ಗುರುಗಳ ಸೇವಾ. ಆ ಸೇವಾದ ಪ್ರತಿಫಲದಿಂದ ಮಾತಾಜಿ ಅವರು ಏನ್ ಅಂದುಕೊಂಡಿದ್ರು ಅದೆಲ್ಲ ಕಾರ್ಯ ಸಾಧಿಸಿದ್ರು. ಅವರ ಪರಮ ಸೌಭಾಗ್ಯ ಇವತ್ತು ಸಮಾಧಿ ಆಯ್ತು. ಯಾವ ದಿವಸ? ಯಾವ ದಿವಸ ಮಹಾವೀರ ಭಗವಾನ್ ಮೋಕ್ಷಕ್ಕೆ ಹೋದ್ರು ಆ ದಿವಸ ಮಾತಾಜಿ ಶರೀರ ತ್ಯಾಗ ಮಾಡಿ ಆತ್ಮನ ಸಮಾಧಿ ಹೊಂದ್ಕೊಂಡ್ರು. ಆತ್ಮ ಜ್ಯೋತಿಯನ್ನು ಬೆಳಗ್ತಕ್ಕಂತ ಕಾರ್ಯ ಮಾಡಿದ್ರು. ಅಂತ ಶ್ರೇಷ್ಠ ಕಾರ್ಯಕ್ಕೆ ನೀವೆಲ್ಲ ಅನುಮೋದನ ಮಾಡಕತ್ತೀರಿ. ನಾನು ಭಾವನಾ ಮಾಡ್ತನು, ಯಾರ್ಯಾರ ಮಾತಾಜಿ ಸಮಾಧಿ ಮರಣಕ್ಕ ಸಲ್ಲೇಖನ ಮರಕ್ಕ ಅನುಮೋದನ ಮಾಡೇರಿ, ಆ ಎಲ್ಲ ಆತ್ಮ ನನಕಿಂತ ಮೊದಲ ಮೋಕ್ಷ ಪ್ರಾಪ್ತಿ ಮಾಡ್ಕೊಳ್ಳಿ, ಸುಖ ಶಾಂತಿ ಸಮೃದ್ಧಿ ನಿಮ್ಮ ಆತ್ಮಾಗ ನೆಲೆಸಲಿ ಅಂತಕ್ಕಂಥ ಮಂಗಲ ಭಾವನೆ ಜೊತೆಗೆ ಸಮಯದ ಅಭಾವದ ಆದಷ್ಟು ಬೇಗ ಕೆಲವೊಂದು ಸವಾಲ್ದಾವು. ಸವಾಲ್ ಅಗ್ನಿಕುಮಾರ್ ದೇವತೆಗಳು ವಿನಯದಿಂದ ನತಮಸ್ತಕ ಆಗ್ತಾರೋ ಅವರ ಕಿರೀಟದಿಂದ ಅಗ್ನಿ ಪ್ರಜ್ವಲಿತಾಗಿ ಅಂತ್ಯ ಸಂಸ್ಕಾರ ಆಗ್ತದೆ. ಆಚಾರ್ಯ ಉಪಾಧ್ಯಾಯ ಸಾಧು ಪರಮೇಷ್ಠಿಗಳು ಮರಣ ಆತಂದ್ರ ಅರ್ಧ ಕೊರದ ಬಟ್ಲ ಕೊಬ್ಬರಿ ಬಟ್ಲೊಳಗ ಹೂಬತ್ತಿ ಮಾಡಿ ಆ ಬತ್ತಿದಿಂದ ಅಗ್ನಿ ದಿಕ್ಕಕ್ಕ ಅಗ್ನಿ ಸಂಸ್ಕಾರ ಮಾಡಿ ಅಂತ್ಯಕ್ರಿಯೆ ಮಾಡ್ತಾರೆ. ಸಾಮಾನ್ಯ ಮನುಷ್ಯರ ಮರಣ ಆತರ ಮಗ ಡ್ಯೂಟಿಗೆ ತಗೊಂಡು ಮೂರ್ಸುತ್ತಕ್ಕೆ ಅಗ್ನಿ ಸಂಸ್ಕಾರ ಮಾಡೋ ಪರಂಪರಾ ಅದ. ಮುನಿಗಳಿಗೆ, ಉಪಾಧ್ಯಾಯರಿಗೆ, ಆಚಾರ್ಯರಿಗೆ ಯಾಕೆ ಹೂಬತ್ತಿ ಮಾಡ್ತಾರೋ ಅರ್ಧ ಕೊರದ ಬಟ್ಲ ಅಂತ ಬಟ್ಲ ದೀಪ ಯಾಕೆ ಮಾಡ್ತಾರ ಅಂತ ಕೇಳ್ರ ಶಾಸ್ತ್ರ ಹೇಳ್ತದ, ನಗ್ಗೋ ಮೊಕ್ಕ ಮಗ್ಗೋ, ಯಾರ ನಿಗ್ರಂಥರಾಗಿ ನಿರ್ವಾಣರಾಗಿ ಸಮಾಧಿ ಪಡ್ಕೋತಾರ ಅವರು ನಿರ್ವಾಣ ಮೋಕ್ಷವನ್ನ ಪಡಿತಾರ, ಸಿದ್ಧಶೀಲಾದಾಗ ಆತ್ಮಜ್ಯೋತಿ ಸ್ಥಿರ ಮಾಡ್ಕೋತಾರ ಅಂತ ಹೇಳ್ರು. ಅಂತ ಜ್ಯೋತಿಯನ್ನ ಸ್ಥಾಪನಾ ಮಾಡಿ ಮಾತಾಜಿಯವರ ಅಂತ್ಯ ಸಂಸ್ಕಾರ ಮಾಡುವಂತ ಪರಮ ಸೌಭಾಗ್ಯ ಯಾರಿಗೆ ಸಿಗುದದ ಆ ಪಾತ್ರ ಚಯನ ಮಾಡುದು. ಯಾಕಂದ್ರ ಅವ್ರ ಮನ್ಯಾನವ್ರು ಕೊಡ್ಬೇಕಂತ ನಾವು ಸವಾಲ್ ತಗೋಬಹುದು. ಖರೆ ಅವ್ರ ಮನ್ಯಾನವ್ರು ಇವ್ರಿಗೆ ಸಂಬಂಧ ಇಲ್ಲ, ನಿಮ್ಗೆ ಯಾರಿಗೂ ಸೂತ್ಕೂ ಬರಂಗಿಲ್ಲ. ಮಾತಾಜಿಗಳೆಲ್ಲ ಗೃಹಸ್ಥಿ ತ್ಯಾಗ ಮಾಡ್ರು, ಪರಿಗ್ರಹ ತ್ಯಾಗ ಮಾಡ್ರು ಅಂದ್ ಬೆಳಕ ಅವ್ರ ಸಮಾಧಿ ಆದ್ರ ಯಾರಿಗೂ ಸೂತಕ ಪಾತಕದ ದೋಷ ಹತ್ತೋದಿಲ್ಲ. ಯಾರ ಮನ್ಯಾಗ ಇಟ್ಕೊಂಡು ಸಾಯ್ತಾರೋ ಅವ್ರ ಮನೆ ತನಕ ಸೂತಕ ಪಾಲನೆ ಮಾಡಕ್ ಹೇಳೋರು ಐತಲ್ಲ. ಅದಕ್ಕಿಂತ ಮುಂಚೆ ಮತ್ತೊಂದು ಸವಾಲ್ ತೆಗಿತದ ಮುಖ್ಯ, ಯಾವುದು? ಸುವರ್ಣ ಸೌಭಾಗ್ಯವತಿಯಾಗಿ ಮಾತಾಜಿಯವರ ಅಂತ್ಯಕ್ರಿಯೆ ಮಾಡ್ತಕ್ಕಂಥ ವೇದಿ ಸುದ್ದಿ ಮಾಡಿ ಮಂಗಲಾಷ್ಟಕ ಹೇಳಿ ಆ ವೇದಿ ಸುದ್ದಿ ಮಾಡ್ತಕ್ಕಂಥ ಪರಮ ಸೌಭಾಗ್ಯ ಸ್ವಸ್ತಿಗೆ ಸ್ಥಾಪನಾ ಮಾಡ್ತಕ್ಕಂಥ ಅಖಂಡ ಅರ್ಶಿನ ಹಚ್ಚಿದ ಅಕ್ಕಿಯಿಂದ ಸ್ವಸ್ತಿಕ್ ಸ್ಥಾಪನಾ ಮಾಡುವಂತ ಪರಮ ಸೌಭಾಗ್ಯ ಸುವರ್ಣ ಸೌಭಾಗ್ಯವತಿ ಪ್ರಾಪ್ತ. ಪಟ್ನ ಸವಾಲ್ ಬಿಡದ ಪುಣ್ಯ ಸಂಪಾದನೆ ಮಾಡ್ಕೋದು. ಗುರುಗಟ್ಟಿಯವ್ರ ತಲೆ ಮೇಲೂ ಎರಡು ಕೈ ಇಟ್ಟು ಮಾತಾಜಿಗಳು ಆಶೀರ್ವಾದ ಮಾಡ್ರು. ಎಷ್ಟು ಪುಣ್ಯ ಇರ್ಬೇಕು ನಿಮ್ಮದು, ಯಾವ ಬಹುದ ಪುಣ್ಯ ಏಕತ್ರ ಬದ್ಧತೆ ಗೊತ್ತಿಲ್ಲ. ಎಷ್ಟು ಹಸನ್ಮುಖಿ ಮುದ್ರಾ, ತ್ಯಾಗಮಯ ಜೀವ ಅಂತ ತ್ಯಾಗಿ ಭೋಗಿ ಜೀವದ ಮೇಲೆ ಆಶೀರ್ವಾದ ಕೊಡ್ತಾರ, ಭೋಗಿ ಸಹಿತ ತ್ಯಾಗಿಯಾಗಿ ಮುಕ್ತ ಆಗ್ತಾನ ಅಂತ ಹೇಳ್ತಾರು. ದೇವರ ಪ್ರಭಾವನ ಅಂಗಕಿ
बोलिए जयकारा गुरुदेव का।
ಮಾಡಿ ಶ್ರೀಕಾರ ಲೇಖನ ಮಾಡಿ ಕಲಶ ಸ್ಥಾಪನಾ ಮಾಡುವಂತ ಪರಮ ಸೌಭಾಗ್ಯ ಆ ಸುವರ್ಣ ಸೌಭಾಗ್ಯವತಿ ಸಿಗುವುದಿಲ್ಲ. ದೇವರು ದರ್ಶನ ಭೂಷಣಮತಿ ಮಾತಾಜಿ ಕಿ. ಸಾಯಂತಕ ಅವ್ರದ ವಾತ ಪಿತ್ತ ಕಫ ಸಮತೋಲನ ಬಂದ ನಿರಾಕುಲತದಿಂದ ಸಮಾಧಿ ಆಯ್ತು. ಅದಕ್ಕೆ ಏನ ನೀವು ಸವಾಲ್ ಹಿಡ್ಕೋತೀರಿ, ಆ ರೊಕ್ಕ ಸಹಿತ ದುರುಪಯೋಗ ಆಗೋದಿಲ್ಲ. ಏನ್ ಭದ್ರಿಗೆ ಆಯುರ್ವೇದಿಕ್ ಹಾಸ್ಪಿಟಲ್ ತಯಾರಾಗೋದದ, ಆ ಹಾಸ್ಪಿಟಲ್ ಸಲುವಾಗಿ ಒಳ್ಳೆಯ ಕಾರ್ಯಕ್ಕ ಉಪಯೋಗ ಆಗುವಂತ ಕಾರ್ಯದ. ಅದಕ್ಕೆ ಸಾಕ್ಷಿ ಪುಣ್ಯ ಸಂಪಾದನೆ ಮಾಡ್ಕೋಬಹುದು. 45,000 ರೂಪಾಯಿ ಒಂದ್ ವಾರ, ಎರಡ್ ಬಾರ್, ಎರಡೂವರೆ ವಾರ ಮಾಡ್ಕೊಂಡಾರ್.
ಒಂದ್ ಬಾರ್. ಹೋಗ್ತಾ ಇದೆ ನೋಡಿ.
ಅವ್ರ ಯಾತ್ರಾ ಆಗುದ, ಅಂತಿಮ ಯಾತ್ರಾ, ಅಂತಿಮ ಉತ್ಸವ ಮೆರವಣಿಗೆ ಆಗುದ. ಹೆಗಲು ಕೊಡುವಂತ ಪರಮ ಸೌಭಾಗ್ಯ. ಸವಾಲ್ ಮಾಡಂಗಿಲ್ಲ. 9999, ನಾಲ್ಕು ಮಂದಿ ಹೆಸರು ಕೊಡ್ರಿ ಪಟ್ನ.
ಒಟ್ಟ ಹೆಣ್ಮಕ್ಳು.
ಸುಂದರವ್ವ ಬಾಹುಬಲಿ ನಂದ್ಯಪ್ಪನವರು ಮಾಡ್ಕೊಂಡ್ರಂದ್ರ ಅವ್ರಿಗೆ ಯಾರು ಹೆಗಲು ಕೊಡ್ತಾರ, ಅವ್ರಿಗೆ ಸಪ್ತ ಪರಮ ಸ್ಥಾನ ಪ್ರಾಪ್ತಿ ಆಗ್ತಾವ ಅಂತ ಹೇಳಾರು. ಅಂತ ಪರಮ ಸೌಭಾಗ್ಯ ಸಿಗ್ತದ. ನಾಲ್ಕು ಮಂದಿ ಹೆಸರು ಬಂದವು. ಪಾರ್ಥಿವ ಶರೀರಕ್ಕೆ ಅಗ್ನಿ ಸಂಸ್ಕಾರ ಮಾಡುವಂತ ಪರಮ ಸೌಭಾಗ್ಯ.
ಹೇಳ್ರಿ, ಎಲ್ಲಿ ಶುರು? ಆರಾಧನೆ, ಶ್ರೀ ಆದಿವೀರರ ಆರಾಧನೆ, ಆತ್ಮಾನುರಾಗಿಗಳ ಆರಾಧನೆ. ಹೇಳ್ರಿ.
ಸಮಯ ಭವತಿ ತತ್ತ ಎಷ್ಟಾಗೈತಿ?
ಚಪ್ಪಾಳೆ ಹೊಡಿಬೇಕು, ಮಾತಾಜಿ ಮಾತಾಜಿ ಅನ್ನಬೇಕು, ಮಾತಾಜಿ ಮಾತಾಜಿ ಅನ್ನಬೇಕು.
तुझे आग लगाएंगे.
जीवन है पानी की बूंद, कब मिट जाएंगे। जीवन है पानी की बूंद, कब मिट जाएंगे।
ಅನೇಕ ಸಾಧು ಸಂತರು ಇತಿಹಾಸ ತೆಗೆದು ನೋಡ್ರ, 772 ಮುನಿಗಳ ಪೈಕಿ ಕಮ್ಮಿ ಕಮ್ಮಿ ಒಂದು 50 ಮುನಿಗಳರೆ ಸಮಾಧಿ ಆಗಿರ್ತಕ್ಕಂಥ ಪವಿತ್ರ ಸ್ಥಾನವಿದೆ. ಅಂತಹ ಸ್ಥಾನದಲ್ಲಿ ನಿಮ್ಮ ಮಾತಾಜಿಯವರಿಗೆ ಅಂತ್ಯ ಸಂಸ್ಕಾರ, ಅಗ್ನಿ ಸಂಸ್ಕಾರ, ಅಗ್ನಿ ಸ್ಪರ್ಶ ಮಾತಾಜಿಗಳು ಹೊರಗಿನ ದೀಪಾವಳಿ ಬಿಟ್ಟು ಒಳಗಿಂದ ಆತ್ಮಾನ ಜ್ಯೋತಿ ಬೆಳಗುವಂತ ದೀಪಾವಳಿ ಮಾಡ್ರು. ಅಂತ ಶ್ರೇಷ್ಠ ಆತ್ಮಾದ ದೀಪ ತಗೊಂಡು ಅಗ್ನಿ ಸ್ಪರ್ಶ ಮಾಡುವಂತ ಪರಮ ಸೌಭಾಗ್ಯ ದೀಪಾವಳಿ ದಿವಸ ಸಿಗಾಕತೈತಿ.
ज्योत से गंगा बहा के चलो, ज्ञान की गंगा बहा के चलो।
ಭಾರತವು ವಿಶ್ವಗುರು ಭರತ ಭಗವಾನ್ ಭಾರತ ಭೂಷಣರು.
ಭರತ ಭಗವಾನ್ ಭಾರತ ಭೂಷಣರು.
ಅಹಿಂಸಾ ಪರಮೋ ಧರ್ಮ ತಿಳಿಯೋ ಅದರ ಮರ್ಮ.
ಅಹಿಂಸಾ ಪರಮೋ ಧರ್ಮ ತಿಳಿಯೋ ಅದರ ಮರ್ಮ.
ಮಾಡೋ ದಾನ ಧರ್ಮ ಕಳಿಯೋ ನಿನ್ನ ಕರ್ಮ.
ಮಾಡೋ ದಾನ ಧರ್ಮ ಕಳಿಯೋ ನಿನ್ನ ಕರ್ಮ.
ಭಾರತವು ವಿಶ್ವಗುರು.
ಭಾರತವು ವಿಶ್ವಗುರು.
ಭರತ ಭಗವಾನ್ ಭಾರತ ಭೂಷಣರು.
ಭರತ ಭಗವಾನ್ ವೀರ ಭಗವಾನ್ ಭಾರತ ಭೂಷಣರು. ಸವಾಲ್ तेरे दर पर हो। ಹೇಳ್ರಿ. ಈ ಹೋಗೋ ಪ್ರಿಯತಮ ಮಾಯಾ ಮೆಚ್ಚಿ, ಸಂಸಾರ ಮೆಚ್ಚಿ, ಸಂಸಾರ ಮೆಚ್ಚಿ.
ಕರ್ಮ ಮೇಲೆ ವಿಜಯ ಸಾಧಿಸಿ ಮಾತಾಜಿ ಸಮಾಧಿ ಮಾಡಿಕೊಂಡರು ಅಂತ ಮಹಾನ್ ಆತ್ಮಕ ಅಗ್ನಿ ಸಂಸ್ಕಾರ ಮಾಡುವಂತ ಪರಮ ಸೌಭಾಗ್ಯ ನಮ್ಮ ದೇಶ ಅಂತಕ್ಕಂಥದ್ದು. ಮಾತೃದೇವೋ ಭವ. ಇಡೀ ಜಗತ್ತಿಗೆ ಸಂಸ್ಕೃತಿ ಕೊಟ್ಟಂತ ದೇಶ. ಆ ಒಂದಲ್ಲ, ಎರಡಲ್ಲ, ನೂರಲ್ಲ, ಸಾವಿರಲ್ಲ, ಕೇಳಿ ಲಕ್ಷ ಕೊಟ್ಟ 1 ಕೋಟಿ ಮಾತಾಗಳು ಹಡದಂತ ತಾಯಿಗಳು ಸೇವಾ ಮಾಡ್ರಿ ಎಷ್ಟು ಪುಣ್ಯ ಸಿಗ್ತೈತಿ, ಅಷ್ಟು ಪುಣ್ಯ ಒಬ್ರು ಅರಿಕ ಮಾತಾಜಿ ಸೇವಾ ಮಾಡ್ರಿ ಸಿಗ್ತೈತಿ, ವಯೋವೃತ್ತಿ ಮಾಡ್ರಿ ಸಿಗ್ತೈತಿ. ಯಾಕಂದ್ರ ಅವರು ಸ್ತ್ರೀ ಪರ್ಯಾಯ ಛೇದ ಮಾಡಿ ಮುಂದಿನ ಬೋಧ ಪುರುಷ ಪರ್ಯಾಯದ ಜನ್ಮ ತಗೊಂಡು ಮೋಕ್ಷ ಪ್ರಾಪ್ತಿ ಮಾಡ್ಕೊಂತ ಸೌಭಾಗ್ಯ ಪ್ರಾಪ್ತ ಆತ್ಮ ಅಂತ ಆಗೋದು. ಅಂತ ಪರಮ ಪುಣ್ಯ ಪುನೀತ ಆತ್ಮಾಗ ಧರ್ಮದ ಕ್ರಾಂತಿ 20 ಶತಮಾನದಾಗ ಯಾರಾದ್ರೂ ಮಾಡಿದ್ರ ಆಚಾರ್ಯ ಶ್ರವಣ ರತ್ನ ಸುಬಲ್ ಸಾಗರ್ ಮಾಡ್ರು. ಸಣ್ಣ ಸಣ್ಣ ಹಳ್ಳಿಗೆ ಹೋಗಿ ಲೋಪಿ ಕೊಟ್ಟ ಮಂದಿನ ಧರ್ಮ ಕಡೆ ತಂದ್ರು. ಹಳಿಂಗಳಿ ಇರ್ಬೋದು, ಶಿರಹಟ್ಟಿ ಇರ್ಬೋದು, ಆಲ್ಗೂರ್ ಇರ್ಬೋದು, ತಮದಡ್ಡಿ ಇರ್ಬೋದು. ಈ ಕೃಷ್ಣಾ ನದಿ ಬೆಲ್ಟಿನೊಳಗೆ ಇವತ್ತೇನು ಧರ್ಮ ಲೋಪಿ ತಗೊಳ್ಳೋ ಪದ್ಧತಿ ಜೀವಂತ ಉಳಿದೈತಿ, ಅದಕ್ಕೆ ಯಾರಾದ್ರೂ ಕಾರಣ ಇದ್ರೆ ಶ್ರವಣ ರತ್ನ ಆಚಾರ್ಯ ಸುಬಲ್ ಸಾಗರ್ ಮಹಾರಾಜರು. ಅವರ ಸೇವಾ ನಮ್ ದರ್ಶನ್ ಭೂಷಣ್ ಮತಿ ಮಾತಾಜಿ ಬಾಳ್ ಮಾಡಿದ್ರು. ತಮ್ಮದಡ್ಡ ಚತುರ್ಮಾಸ ಆಗಿತ್ತು. ನಾನು ಕಿಶೋರ್ ಕುಮಾರ್ ಇದ್ದಾಗ ಹೋಗಿನಿ, ಟ್ಯೂಷನ್ ತಗೋತಿದ್ನಿ, ಹುಡುಗರಿಗೆ ನಾಟಕ ಕಲ್ಸೀನಿ. ಅವ್ರದ್ದು ಹುಟ್ಟ ಬಿತ್ತು, ತಮ್ಮದಡ್ಡಾಗ ಹೋಗಿ ನಾ ಕಾರ್ಯಕ್ರಮ ಮಾಡೀನಿ. ವಿಚಾರ ಮಾಡ್ರಿ, ಆ ಶ್ರಮಣ ರತ್ನ ಸುಬಲ್ ಸಾಗರ್ರು ಹಳಿಂಗಳಿ ಊರಾಗ 7 ಸಲ ಚತುರ್ಮಾಸ ಮಾಡ್ಯಾರ, 7 ಸಲ ಚತುರ್ಮಾಸ ಮಾಡ್ಯಾರ. ಈ ಭಾಗದಾಗ ತವ್ರ ಮಣಿ ಇದ್ದಂಗ, ಧರ್ಮದ ತವ್ರ ಮಣಿ ಇದ್ದಂಗ ಇತ್ತು ಈ ಭಾಗದಾಗ. ಅವ್ರ ಸಮಾಧಿ ಆತ 2024 ನನ್ನ ಮುನಿ ಅವಸ್ಥಾದಾಗ ಎರ್ನಾದಾಗಿದ್ದಿ ಅವ್ರ ಶೇಡ್ಬಾದ ಸಮಾಧಿ ಆತು. ಆ ಸಮಯದಾಗ ಈಗೇನ್ ಮಾಡಿ ದೀಕ್ಷಾ ತಗೊಂಡ್ ಸಮಾಧಿ ಮಾಡ್ಕೊಂಡು ಶೇಡ್ಜಿ ಸುಬಲ್ ಸಾಗರ್ ಅಂತಿಮ ಸಂಸ್ಕಾರ ಮಾಡಾಕ 35,35,535 ರೂಪಾಯಿ ದಾನ ರಾಶಿ ಕೊಟ್ಟು ಸವಾಲ್ ಹಿಡದ ಆ ಪುಣ್ಯ ಮಾಡ್ಕೊಂಡಿದ್ದ. ಆ ಪುಣ್ಯ ಹೆಂಗ ಫಲ ಕೊಡ್ತನಾಕ ಸಾಕ್ಷಿ ಮೊನ್ನೆ ಅವ್ರ ಶೇಡ್ಬಾದ ಬಂದು ದಿಗಂಬರ್ ದೀಕ್ಷಾ ತಗೊಂಡ್ರು. ಇಂದು ದೀಕ್ಷಾ ಆತ ಮರುದಿವ್ಸ ಸಮಾಧಿಯಾಗಿ ಕಲ್ಯಾಣ ಮಾಡ್ಕೊಂಡ್ಬಿಟ್ರು. ನೋಡಿ ಹೆಂಗ ಪುಣ್ಯ ಕೆಲಸ ಮಾಡ್ತೈತೆ ಅನ್ನೋದು ಉದಾಹರಣೆ. ಅಂತ ಸೇರ್ಜಿ ಅವ್ರ ಅಂತ ಸಂಸ್ಕಾರ ಮಾಡಿದಕ್ಕ ಅಂತಿಮ ಸಮಯದ ಔರಂಗಾಗಿ ಮುನಿಯಾಗಿ ಆತ್ಮ ಕಲ್ಯಾಣ ಮಾಡುವಂತ ಪರಮ ಸೌಭಾಗ್ಯ ಸಿಕ್ತು. ಹಂಗ ಮಾತಾಜಿಯವರ ಅಂತಿಮ ಸಂಸ್ಕಾರ ಮಾಡುವಂತ ಭಾಗ್ಯ ನಿಮಗೆ ಸಿಕ್ತಂದ್ರ ನಿಮ್ಮ ಆತ್ಮ ಧನ್ಯ ಆಗ್ತಾರೋ, ನಿಮ್ಮ ಆತ್ಮ ಪರಮ ಕಲ್ಯಾಣ ಆಗ್ತದ. ಪಟ್ ಪಟ್ ಬೇಕು ಪುಣ್ಯ ಸಂಪಾದನೆ ಮಾಡ್ಕೊಳ್ರಿ.
ಹಳಿಂಗಳಿ ಗ್ರಾಮ ಪುಣ್ಯ ಪಾವನದ ಬೀಡು, ಕರ್ನಾಟಕ ಕೇಸರಿ ನರಸಿಂಹಂತ ನಾಡು. ನೀವೆಲ್ಲ ಹೋಗಿ ಎಲ್ಲರೂ ಆ ಭದ್ರಗಿರಿ ಮೇಲೆ ಬಾಬಾ ಚರಣಕ್ಕೆ ಹೋಗೋದಿತ್ತು ನೋಡ್ರಿ. ಮುದ್ದಂತ ಎಲ್ಲ ಶ್ರಾವಕರ ಕೈ ಮೇಲೆ ಎತ್ರಿ, ಕೈ ಮ್ಯಾಲ ಮಾಡಕ್ ರೊಕ್ಕ ಕತ್ತಂಗಿಲ್ಲ, GST ತುಪ್ಪ ಕತ್ತಂಗಿಲ್ಲ. ಭದ್ರಗಿರಿ ಮಾತಾ ನಮೋ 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 ಡೋಂಗರವಾಲೆ ಬಾಬಾ ನಮೋ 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 ಭದ್ರಗಿರಿ ಮಾತಾ ನಮೋ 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 ಡೋಂಗರವಾಲೆ ಬಾಬಾ. ಭಕ್ತಿಯಿಂದ ಬಂದು ನೋಡು ಭದ್ರಗಿರಿ ಕ್ಷೇತ್ರ, ಕುಲಿರಕ ಮೋಕ್ಷ ಕೇಳು ಮಹಾಮಂತ್ರ. ಹಳಿಂಗಳಿ ಗ್ರಾಮ ಪುಣ್ಯ ಪಾವನದ ಬೀಡು, ಕರ್ನಾಟಕ ಕೇಸರಿ ನರಸಿಂಹಂತ ನಾಡು. ನಮೋ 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 ಭದ್ರಗಿರಿ ಮಾತಾ ನಮೋ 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 ಭದ್ರಗಿರಿ ಮಾತಾ ನಮೋ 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 ನಮೋ. 4 लाख 5.
ಜಗನ್ಮಿಥ್ಯ ಭಾಳ ಪುಣ್ಯ. ಇನ್ನೊಂದು ಜೋರ ಚಪ್ಪಾಳೆ ಅವ್ರಿಗೆ ಅನುಮೋದನ ಮಾಡಿ ಸವಾಲ್ದಾರ ಕರೀರಿ. ಮುಚ್ಚಿ ಸಮುದ್ರ ಉಗಿದ್ರ ಆ ವಾಪಸ್ ಚಿಂತಾಮಣಿ ರತ್ನ ಸಿಗೋದಿಲ್ಲ. ಆ ಚಿಂತಾಮಣಿ ರತ್ನದಿಂದ ಚಿಂತಾಮಣಿ ಪಾರಸ್ನಾಥ ಆಗುವಂತ ವ್ಯಕ್ತಿತ್ವ ನಮ್ಮ ಆತ್ಮ ಅಂತಕ್ಕಂಥದ್ದು. ಹಂಗ ಚಂಚಲ ಲಕ್ಷ್ಮಿಯನ್ನ ಇಂಥ ಸತ್ಕಾರ್ಯಕ್ಕೆ ಉಪಯೋಗ ಮಾಡ್ತಕ್ಕಂಥ ಧರ್ಮಾತ್ಮನ ಪುಣ್ಯಾತ್ಮ ಸಾತ್ಸೈ ಪುಣ್ಯ ಮಾಡ್ತಕ್ಕಂಥ ಜೀವ ಈಗಾಗಲೇ ಸಾಕಷ್ಟು ಸಲ ಭದ್ರಿಗಿರುವಾಗ ದಾನ ಸವಾಲ ಗುಪ್ತಾನ ಮೊನ್ನೆ ಬರೀ ಆಕಳದೊಂದು ವಿಡಿಯೋ ನೋಡಿ, ಆ ಸಣ್ಣ ಸಣ್ಣ ಪುಂಗನೂರು ಆಕಳ ನೋಡಿ ಭಾವಾಗಿ ಅಕೌಂಟ್ಗೆ 99,999 ರೂಪಾಯಿ ದಾನ ರಾಶಿಯನ್ನು ದಾನ ಮಾಡ್ತಕ್ಕಂಥ ಪುಣ್ಯಾತ್ಮ ಧರ್ಮಾಂಡ್ರಾಗಿ ರಾಹುಲ್ ಪಾಟೀಲ್ ಸಾಕಿನ್ ಕೊಲ್ಲಾಪುರ್ಕರ್ ಈ ಪರಂ ಸೌಭಾಗ್ಯ ತಗೊಂಡರು. ಜೋರ ಎರಡು ಕೈ ಮೇಲೆ ಮಾಡಿ. 1 2 1 2 3 1 2 2. ಸಮಾಧಿ ಮರಣ ಅಂತ ಜನ ಅನಿಸ್ತಾರೆ, ಜೀವ ಭಯ ಪಡ್ತಾವ. ಅದರ ಜೈನ ಧರ್ಮದಲ್ಲಿ ಮರಣಕ್ಕೆ ಸಡ್ಡು ಹೊಡೆದ ಆಹ್ವಾನ ಮಾಡ್ತಕ್ಕಂಥ ಸಂಸ್ಕೃತಿ.
ಮರಣ ಮಹಾಮಹೋತ್ಸವ, ಸಲ್ಲೇಖನ ಮರಣ ಮಹಾಮಹೋತ್ಸವ ಉತ್ಸವ ಅಂತಕ್ಕಂಥ ಒಂದು ಉಪಾಧಿಯನ್ನ ಮರಣಕ್ಕೆ ಕೊಡಲಾಗಿದೆ. ಅವರವರ ಭಾವನೆಗಳನ್ನ ವ್ಯಕ್ತ ಮಾಡ್ತಾರೆ ಹೇಳಿದ್ರು, ಅದು ಸತ್ಯದ. ಭಾರತ ದೇಶದ ತ್ರಿವರ್ಣ ಧ್ವಜದಲ್ಲಿ ಮ್ಯಾಲ ಕೇಸರಿ ವರ್ಣ ಯಾಕದು ತ್ಯಾಗದ ಸಂದೇಶ. ಭಾರತ ದೇಶ ವಿಶ್ವಕ್ಕೆ ತ್ಯಾಗದ ಸಂದೇಶ ಕೊಟ್ಟದ. ಆ ಭಾರತೀಯ ಸಂಸ್ಕೃತಿಗೆ ತ್ಯಾಗದ ಮೂಲ ನಾದಿ ಬೇರೆ ಯಾವ್ದಾರು ಇದ್ರೆ ಅದು ಜೈನ ಧರ್ಮ, ಜಿನ ಧರ್ಮದ ಸಂಯಮ ಜೀವನ, ತ್ಯಾಗಿ ಜೀವನ ಅಂತಕ್ಕಂಥದ್ದು. ಶ್ರಮಣ ಸಂಸ್ಕೃತಿ, ಅಧ್ಯಾತ್ಮ ಸಂಸ್ಕೃತಿ, ಅಹಿಂಸಾ ಸಂಸ್ಕೃತಿಯ ಮೂಲ ನಾಂದಿ ಹಾಡಿರ್ತಕ್ಕಂಥ ಧರ್ಮ. ಅಂತ ಶ್ರೇಷ್ಠ ಧರ್ಮದ ಜೊತೆಗೆ ತಮ್ಮಂತ ಬೆಳೆಸ್ಕೊಂಡು ಹಿಂದಕ್ಕೆ ನಾ ಬಂದ ಫಸ್ಟ್ ಅನಗಂಡಿಗಳ ಕಾರ್ಯಕ್ರಮ ನಡೆದಿತ್ತು. ಅವಾಗ ಸಿದ್ದು ಸೌದರ ಮಾತು ಹೇಳಿದ್ರು, ಜೈನ ಧರ್ಮ ಎಂಥ ಧರ್ಮ ಐತಂದ್ರೆ ಇನ್ನೊಬ್ರು ಮನಸ್ಸು ನೋಯಿಸಿದ್ರು ಮಹಾನ್ ಪಾಪ ಆಗ್ತೈತೆ ಅಂತಕ್ಕಂಥ ಧರ್ಮ ಅದು ಮಗಂತ. ಬರೀ ಒಂದು ಜೀವಕ್ಕೊಂದ್ರೆ ಅಟ್ಟ ಅಲ್ಲ, ಅಹಿಂಸಾ ಪರಮೋದರ ಅಂದ್ರೆ ಇನ್ನೊಬ್ರ ಮನಸ್ಸಿಗೆ ನೋವು ಕೊಡೋದು ಸಹಿತ ಪಾಪ ಅಂತಕ್ಕಂಥದ್ದು. ಅದಕ್ಕೆ ಈ ಒಂದು ಮಾತಾಜಿಯವರ ಉತ್ಕೃಷ್ಟ ಸಮಾಧಿ ಮರಣ ಸುಸಂದರ್ಭದಲ್ಲಿ ಅವರಿಗೆ ಭಾವ ವಿನಯಾಂಜಲಿ, ಶ್ರದ್ಧಾಂಜಲಿ ಮತ್ತು ಭಾವಪೂರ್ಣ ವಂದಾಮಿ ವ್ಯಕ್ತ ಮಾಡಲಿಕ್ಕೆ ಸಿದ್ದು ನಮ್ಮ ಮಠಕ್ಕೆ ನಿಮ್ಮ ಚರಣ ಸ್ಪರ್ಶ ಆಗಿ ನಮ್ಮ ಮಠ ಪಾವನ ಆಗಬೇಕು, ನಿಮ್ಮ ಚರಣ ಸ್ಪರ್ಶದಿಂದ ನನ್ನ ಜೀವನ ಧನ್ಯ ಆಗಬೇಕು ಅಂತ ನಿವೇದನೆ ಮಾಡ್ಕೊಂಡಾಗ ಅಲ್ಲಿ ಹೋದಿ ನನಗೆ ಸಿದ್ದು ಕೊನ್ನೂರು ಕೇಳ್ರಿ ಕೊನೆಗೆ, ಅಲ್ರಿ ನಾವು ಬಂದಾಗೆ ನೋಡಿ ಹೆಂಗೆ ಕೂತಾರೆ ಹಂಗೆ ಕೂತಾರಿ, ಇದು ಹೆಂಗೆ ಸಾಧ್ಯ, ಎಷ್ಟು ಸ್ಥಿರವಾಗಿ ಕೊಂಡ್ರುವಂಥ ವ್ಯಕ್ತಿತ್ವ ಅಂತ. ಎಷ್ಟು ಆಶ್ಚರ್ಯದಿಂದ ಆ ವ್ಯಕ್ತಿ ಸಿದ್ದು ಕೊನ್ನೂರವ್ರು ಕೇಳಿದ್ರು. ಇಲ್ರಿ ನಮ್ಮ ಧರ್ಮ ಹಂಗದ ರೀ, ಹಿಂಗೆ ಕೂತೀವಿ ಅಂದ್ರೆ ನಾವು 12 ತಾಸು 18 ತಾಸು ಗಟ್ಟಲೆ ಒಂದ ಆಸನದಾಗ ಕೂತು ಸಾಧನೆ ಮಾಡ್ತೀವಿ. ಅದು ತ್ಯಾಗದಿಂದ ಬರ್ತಕ್ಕಂಥದ್ದು. ನಮ್ಮ ಜೊತೆ ಇದ್ದಂಥ ಎಲ್ಲ ಸಾಧುಗಳು, ಸ್ವತಃ ನಿಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸಹಿತ ಸ್ಟೇಜ್ ಮೇಲೆ ಬಾಳಿಕಾಯಿ ತಿಂದ್ರು, ಕೊಬ್ಬರಿ ತಿಂದ್ರು ಮೇಲೆ ಕೂತು. ನಮ್ದು ಆ ದಿವಸ ಉಪವಾಸ ಇತ್ತು, ಮೊದಲಿನ ದಿವಸ, ಅದಕ್ಕಿಂತ ಮೊದಲ ದಿವಸ ಉಪವಾಸ ಇತ್ತು. ಇಲ್ಲಿಂದ ನಡ್ಕೋತ ಹೋಗಿ ಉಪವಾಸ ಇದ್ದ 5 ತಾಸು ಒಂದ ಆಸನದಾಗ ಸ್ಟೇಜ್ ಮ್ಯಾಗ ಕೂತೀವಿ. ಇಡೀ ಪೆಂಡಲ್ದಾಗ ಎಷ್ಟೋ ಜನ ನೀರು ಕುಡ್ತಿದ್ರು, ತಿರುಗಾಡಿ ಬರ್ತಿದ್ರು, ಆ ಕಡೆಗೆ ಏನೇನೋ ನಡೆದಿತ್ತು ಹೇಳಿದ್ರು. ಅದಕ್ಕೆ ಈಗೇನು ಸಿದ್ದು ಸೋದರರು ಎಲ್ಲರೂ ಹೇಳಿದ್ರು, ಇದು ಸತ್ಯ, ಇದು ತ್ರೈಕಾಲಿಕ ಸತ್ಯ. ಈ ಪ್ರಪಂಚದಾಗ ಎಲ್ಲಕ್ಕಿಂತ ತ್ಯಾಗದ ಪರಾಕಾಷ್ಠೆ ಯಾವ್ದಾದ್ರು ಇದ್ರೆ ಅದು ಜೈನ ಧರ್ಮ ಅಂತಕ್ಕಂಥದ್ದು. ಭಾರತ ರಾಷ್ಟ್ರಕ್ಕ, ಕನ್ನಡ ನಾಡಿಗೆ ವಿಶೇಷವಾಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟಂತ, ಪ್ರಾಣಿ ಮಾತ್ರ ಕಲ್ಯಾಣ ಮಾಡ್ತಕ್ಕಂಥ, ಕಪ್ಪಿ ಒಳಗೆ ಸಹಿತ ದೇವರನ್ನು ಕಾಣ್ತಕ್ಕಂಥ ವ್ಯಕ್ತಿತ್ವ ಇರ್ತಕ್ಕಂಥ ಧರ್ಮ ಇದು ಜೈನ ಧರ್ಮ. ಅದಕ್ಕೆ ಮಾತಾಜಿಯಲ್ಲಿ ಅವರ ದೇವರನ್ನ ಕಾಣಿದ್ರ ಅರ್ಥ ಮಾತಾಜಿ ಸಮಾಧಿ ಮಾಡ್ಕೊಂಡ ಸ್ವರ್ಗ ಲೋಕದಾಗ ದೇವರಾಗಿ ಧರ್ಮದ ಆನಂದ ಸವಿತಾ ಇದ್ದಾರ. ಪಂಚಭೂತಗಳಲ್ಲಿ ಸಮಾಹಿತ ಆಗಿದ್ದಾರೆ. ಸಿದ್ದೇಶ್ವರ ಸ್ವಾಮೀಜಿಯವರು ಅದನ್ನ ಹೇಳ್ತಿದ್ರು.
ಪ್ರಪಂಚದಾಗಿದ್ದ ಪ್ರಪಂಚದಾಗ ಬೆರೆಯೋದೇ ಆಧ್ಯಾತ್ಮ ಅಂತಕ್ಕಂಥದ್ದು. ಹಂಗ ಮಾತಾಜಿಯವರು ಇಲ್ಲಿ ಇತ್ಕೊಂಡನ ಅದರೊಳಗೆ ಬೆರೆತು ಬಿಟ್ರು, ಪಂಚಮಹಾಭೂತದಲ್ಲಿ ಲೀನ ಆಗ್ಬಿಟ್ರು. ಅವ್ರು ಇವತ್ತಿಲ್ಲ ಖರೆ, ಅವ್ರ ತ್ಯಾಗ, ಅವ್ರ ಸಾಮಾಯಿಕ, ಅವ್ರ ಸಾಧನ, ಅವರ ಮಾನಸಿಕವಾಗಿರ್ತಕ್ಕಂಥ ಮನೋಬಲ, ಅಂತಿಮ ಸಮಯದಾಗೂ ಸಹಿತ ವಿಶ್ವದ ಕಲ್ಯಾಣ ಮಾಡ್ತಕ್ಕಂಥ ಭಾವ ಇತ್ತಲ್ಲ, ಅದು ಮತ್ತು ಅಚ್ಚಿ ಅಳಿಯದೆ ಉಳಿತಕ್ಕಂಥ ಕಾರ್ಯ ಆಗಿದೆ ಅಲ್ವಾ? ವಿಶ್ವ ಕಲ್ಯಾಣ ಬಯಸಿ ಯಮಸಲ್ಲೇಖನ ಪೂರ್ವಕ ಸಮಾಧಿ ಮರಣ ಸಾಧಿಸಿದ ಮಹಾಸಾಧ್ವಿಗೆ ಶ್ರದ್ಧಾಪೂರ್ವಕ ಭಾವ ವಿನಯಾಂಜಲಿ ಅಂತಕ್ಕಂಥದ್ದು. ಯಾರು ವಿಶ್ವ ಕಲ್ಯಾಣವನ್ನು ಬಯಸ್ತಾರ, ವಿಶ್ವ ಮಾನವರಾಗ್ತಾರ, ವಿಶ್ವ ಗುರು ಆಗ್ತಾರ, ಕೊನೆಗೆ ವಿಶ್ವ ಪ್ರಭು ಆಗುವಂತ ವ್ಯಕ್ತಿತ್ವ ಪಡ್ಕೋತಾರ ಅಂತ ಮಹಾನ್ ಆತ್ಮನಿಗೆ ಶ್ರದ್ಧಾಂಜಲಿಯನ್ನ ಅರ್ಪಣೆ ಮಾಡಲಿಕ್ಕೆ ಸಿದ್ದು ಕೊನ್ನೂರು ಬರ್ತಾ ಇದ್ರ.
सगळ्यांचं धन्यवाद आणि सर्वांना मी जय हिंद करतो. नमस्ते.